Hi all, good morning. ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಮನೆ ದೇವ್ರಿಗೆ ಹೋಗಬೇಕು ಅಂದ್ಕೊಂಡು ಕ್ಯಾನ್ಸಲ್ ಆಯಿತು ಅಂತ ಹೇಳಿ. ಅದು ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ನೈಟ್ ಪ್ಲ್ಯಾನ್ ಮಾಡಿದ್ವಿ. ಇವಾಗ ಸಾವನ್ ದುರ್ಗ ನಮ್ಮದು ಮನೆ ದೇವರು, ಅಲ್ಲಿ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ಹನಿ ಆಪ್ರೇಷನ್ ಆಗಿ ಮನೆಗೆ ಬಂದಾಗಿಂದ ಹೋಗ್ಬೇಕು ಅಂದ್ಕೊಳ್ತಾ ಇದ್ವಿ, ಆದರೆ ಟೈಮ್ ಸಿಗ್ತಾ ಇರಲಿಲ್ಲ. ಅವರಿದ್ದಾಗ ನಮಗೆ ಸೆಟ್ ಆಗ್ತಾ ಇರಲಿಲ್ಲ ಟೈಮು, ನಾವಿದ್ದಾಗ ಅವ್ರಿಗೆ ಸೆಟ್ ಆಗ್ತಾ ಇರಲಿಲ್ಲ. ಅವ್ರಂದರೆ ಫ್ರೀನೇ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು 4 ಗಂಟೆಗೆ ಎದ್ದೆ. ಇವಾಗ ಆಲ್ರೆಡಿ 6 ಗಂಟೆ ಆಗೋಯ್ತು. ನಂದು ಪೂಜೆ, ನೆಲ ಒರೆಸ್ಕೊಳ್ಳೋದು, ಇನ್ನು ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೀನಿ ಟಿಫನ್ಗೆ ಅಂಥೇಳಿ. ಅಲ್ಲಿ ಹೋದ್ಮೇಲೆ ಪೂಜೆ ಎಲ್ಲ ದರ್ಶನ ಎಲ್ಲ ಮುಗಿಸಿದ್ಮೇಲೆ ಅಲ್ಲೇ ತಿಂಡಿ ತಿನ್ಬೋದು ಅಂಥೇಳಿ. ಯಾಕಂದರೆ ಹನಿ ಸಿರಪ್ ಕುಡಿತಾಳೆ, ಅಲ್ಲಿ ಯಾವ ಟೈಮಲ್ಲಿ ನಮಗೆ ತಿಂಡಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಪಲಾವ್ ಮಾಡ್ಕೊಂಡಿದ್ದೀನಿ. ಟೈಮು ಕೂಡ ಇವಾಗ ಆಗಲೇ 6:20 ಆಗೋಯ್ತು. ಅವ್ರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ನಾನು ಮನೆ ಕೆಲಸ ಎಲ್ಲ ಸ್ವಲ್ಪ ನೆಲ ಒರೆಸ್ಕೊಳ್ಳೋದೆಲ್ಲ ಮುಗಿಸಿ ಲಯಾಗೆ ಸ್ನಾನ ಮಾಡಿಸಿ ಅವಳನ್ನ ಹನಿನೇ ರೆಡಿ ಮಾಡಿದ್ಲು. ಇನ್ನು ನಾನು ಕೂಡ ಇದೆಲ್ಲ ಪ್ಯಾಕ್ ಮಾಡ್ಕೊಂಬರೋಣ ತಿಂಡಿ ಅಂತೇಳಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಏನು ಲಯ, ಪಲಾವ್ ಇಷ್ಟ ಇಲ್ವಾ ನಿಂಗೆ?
ಅಂತ ನೋಡು ಅವ್ನಿಗೆ.
ಓ ದೇವ್ರೇ, ಅವಾಗೆಲ್ಲ ಪಲಾವ್ ಮಾಡು ಮಮ್ಮಿ ಅಂತ ಇದ್ದೆ.
ನಾನು ಬೆಳಿಗ್ಗೆ ಸುಮ್ಮನೆ ಅಂತ ಹೇಳ್ದು.
ಸುಮ್ಮನೆ ಅಂತ ಇರೋದಾ? ಆಮೇಲೆ ತಿಂತೀಯ ತಾನೇ? ತಿಂತೀಯ, ನಂಗೆ ಗೊತ್ತು.
ಆಮೇಲೆ ಆಮೇಲೆ ತಿನ್ನಲ್ಲ, ಇವಾಗೂ ತಿನ್ನಲ್ಲ.
ಅಯ್ಯೋ, ಪಲಾವ್ ಅಂದ್ರೆ ಇಷ್ಟ ಇಲ್ಲ, ಮತ್ತು ನಾ ಪಲಾವ್ ಮಾಡ್ಬಿಟ್ನಲ್ಲ.
ಪಲಾವ್ ಎಲ್ಲೂ ಕೊಡಿ, ನಂಗೆ ಕೊಡು.
ಲಯಾಗ್ ಬೇರೆ ಕೋಲ್ಡ್ ಆಗ್ಬಿಟ್ಟಿದೆ. ರಾತ್ರಿ ಸಿಕ್ಕಾಪಟ್ಟೆ ಮೊಸರು ತಿಂದ್ಬಿಟ್ಲು. ಅಂದರೆ ನಿನ್ನೆ ಮಧ್ಯಾಹ್ನನೂ ಒಂದು ಬೌಲ್ ತಿಂದಿದ್ಲು, ರಾತ್ರಿನೂ ಒಂದು ಬೌಲ್ ತಿಂದ್ಲು. ಬೆಳಗ್ಗೆ ಎದ್ರೆ ಮೂಗೆಲ್ಲ ಪಾಪ ಕಟ್ಕೊಂಡ್ಬಿಟ್ಟಿದೆ. ಫೀವರ್ ಏನಿಲ್ಲ, ಸ್ವಲ್ಪ ಅದೇ ಶೀತ ಆಗ್ಬಿಟ್ಟಿದೆ. ಸಿರಪ್ ಹಾಕಬೇಕು, ತಿಂಡಿ ತಿಂದ್ಮೇಲೆ ಹಾಕೋಣ ಅಂತೇಳಿ ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ.
ಹುಲ್ಲುದಾ ಗಿಡದು ಗಿಡದ ಔಷಧಿನಾ?
ಏನ್ ಲಯ? ಹ್ಞೂ, ನಿಂದು ಪ್ಯಾರಾಸಿಟಮಲ್ಲು ತಂದಿದ್ದೀನಿ, ಇಟ್ಕೊಂಡಿದ್ದೀನಿ ಲಯ. ಅವಳೇ ಹುಡ್ಕೋಕ್ ಹೋಗ್ಬಿಡ್ತಾಳೆ, ಯಾವ ಔಷಧಿಗಳು ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವ್ರ ಅಕ್ಕ ಯಾವಾಗಲೂ ಸಿರಪ್ಗಳು ಕುಡಿತಾಳಲ್ವಾ, ಹಂಗಾಗಿ.
ಇದೇ ತಾನೇ? ಇದೇ ತಾನೇ ಮಮ್ಮಿ?
ಅದು ಹೊಟ್ಟೆ ನೋವುದು. ಇಲ್ಲಿ ಅಕ್ಕ ಎತ್ತಿಟ್ಟಿದ್ದಾಳೆ ನೋಡು ಅಲ್ಲಿ ಪ್ಯಾರಾಸಿಟಮಲ್.
ಅವಳು ಇದನ್ ಕೇಳಿತ್ ನೋಡು, ಗಿಡದ ಔಷಧಿನ ಅಂತ.
ಈ ಗಿಡದ ಔಷಧಿನ ಮಿಂಟಿದು ಹೊಟ್ಟೆ ನೋವುದು.
ಅವಳಿಗೆ ಇದಂದ್ರೆ ಇಷ್ಟ.
ನಾನು ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕು. ಅವ್ರು ಬಂದು ಫ್ರೆಶ್ ಅಪ್ ಆದಷ್ಟೊತ್ತಿಗೆ ನಾನು ಇದು ಪ್ಯಾಕ್ ಮಾಡಿ ಇಟ್ಬಿಟ್ಟು ಅದನ್ನು ಮಾಡಿಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆವಾಗಲೇ ಹೇಳಿದ್ನಲ್ಲ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕು ಅಂತೇಳಿ. ಇವತ್ತು ಸ್ವಲ್ಪ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಟೈಮ್ ಆಗ್ಬಿಡುತ್ತೆ ಅಂತ. ಒಂದು ಅರ್ಧ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ, ಒಂದು ಆರೆಂಜು, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಶೋಧಿಸ್ಕೊಂಡು ಇನ್ನೊಂದು ಸತಿ ಮಿಕ್ಸಿ ಮಾಡ್ಕೊಬೇಕು, ಯಾಕಂದರೆ ಅದು ನೀಟಾಗಿ ರುಬ್ಬಿರಲ್ಲ ಅಲ್ವಾ. ಇನ್ನೊಂದು ಸತಿ ಮಿಕ್ಸಿ ಮಾಡಿಕೊಂಡ್ರೆ ನೀಟಾಗಿ ನಮಗೆ ಜ್ಯೂಸ್ ಸಿಗುತ್ತೆ ಇನ್ನೊಂದು ಗ್ಲಾಸು.
ಇದನ್ನ ಬೆಳಗ್ಗೆ ಕುಡಿಯೋದ್ರಿಂದ ಏನು ಬೆನಿಫಿಟ್ ಇದೆಯಪ್ಪ ಅಂದರೆ ಲಿವರ್ಗಾಗಿರ್ಬೋದು, ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ನಿ ಮಾರ್ಕ್ಸು ಮತ್ತು ಪಿಂಪಲ್ಸ್ಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ವಾರದಲ್ಲಿ ಒಂದು 2-3 ದಿನನಾದರೂ ಬೀಟ್ರೂಟ್ ಬಳಸ್ಕೊಂಡು ಈ ಥರ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತಾ ಇರ್ತೀನಿ. ಅವ್ರ ಮನೇಲಿದ್ದರೆ ಕುಡಿತಾರೆ, ಪಾಪ ಅವ್ರು ಒಂದೊಂದ್ಸತಿ ಮನೇಲಿ ಇರಲ್ಲ ಅಲ್ವಾ, ಅವಾಗ ಅವರು ಕಾಫಿನೇ ಕುಡ್ಕೊಂಡ್ಬಿಡ್ತಾರೆ ಹೊರಗಡೆ.
ಲಯಗೆ ಕಾರ್ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ. ಅಂದರೆ ಮಧ್ಯಾಹ್ನ ಟೈಮ್ ಜರ್ನಿ ಮಾಡುವಾಗೆಲ್ಲ ವಾಮಿಟ್ ಏನು ಮಾಡ್ಕೊಳ್ಳಲ್ಲ. ಬೆಳಗ್ಗೆ ಟೈಮು ಎಲ್ಲಿಗಾರು ಹೋಗ್ತಾ ಇದ್ದೀವಿ ಅಂತಂದರೆ ವಾಮಿಟ್ ಮಾಡ್ಕೊಂಬಿಡ್ತಾಳೆ. ಯಾಕಂದರೆ ನಾವು ಹೊಸದಾಗಿ ಕಾರ್ ತೊಗೊಂಡಾಗ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೆ ಹಾಸ್ಪಿಟಲ್ಗೆ. ಆವಾಗ ಬರೀ ನಿಲ್ಲಿಸೋದು, ಅವಳನ್ನ ವಾಮಿಟಿಂಗ್ ಕ್ಲೀನ್ ಮಾಡೋದೇ ಆಗ್ಬಿಡ್ತಾಯಿತ್ತು. ಅದಾದಮೇಲೆ ಕವರ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ದೆ. ಆದರೆ ಅವಳು ಪಾಪ ವಾಮಿಟ್ ಮಾಡ್ಕೊಂಡು ತುಂಬ ಸುಸ್ತಾಗ್ಬಿಡ್ತಾಳಲ್ಲ ಅಂಥೇಳಿ ಇವತ್ತು ಡಿಟಾಕ್ಸ್ ಡ್ರಿಂಕ್ ಏನು ಬೇಡ, ನಾವು ಇಬ್ಬರಿಗೆ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಅಚ್ಚು ಮಾತ್ರ ಕುಡಿತಾ ಇದ್ವಿ. ಇನ್ನು ಅವಳು ಕೇಳಬೇಕಾ, ಡಿಟಾಕ್ಸ್ ಎಲ್ಲ ತುಂಬ ಇಷ್ಟ ಅವಳಿಗೆ. ಹಾಗಾಗಿ ನನಗೆ ಮಾತ್ರ ಮಾಡಿಲ್ಲ, ನೀವಿಬ್ಬರೇ ಮಾತ್ರ ಮಾಡ್ಕೊಂಡಿದ್ದೀರಾ, ನನಗೂ ಬೇಕು ಅಂತ ಹಠ ಮಾಡೋಕ್ಕೆ ಶುರು ಮಾಡಿದ್ಲು. ಹಾಗೂ ಅವ್ರ ಪಾಪ ಅವಳಿಗೂ ಸ್ವಲ್ಪ ಕುಡಿಸ್ತಾಯಿದ್ರು. ಬೇಡ ಕಣೆ, ವಾಮಿಟ್ ಮಾಡ್ಕೊತೀಯಾ, ನಿನಗೆ ಕಷ್ಟ ಆಗುತ್ತೆ ಅಂದ್ರೂ ಕೇಳ್ತಾ ಇರಲಿಲ್ಲ. ಇನ್ನು ಹನಿನೂ ಕೂಡ ಎದ್ಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ಲು. ಯಾಕಂದರೆ ಬೆಳಗ್ಗೆ ಅಷ್ಟೊಂದು ಅವಳ ಮೂಡ್ ಚೆನ್ನಾಗಿರಲ್ಲ, ಹಾಗಾಗಿ.
ಅಲ್ಲೇ ನೀನು ಕುಡಿಬೇಡ ಇವತ್ತು.
ಕಾರಲ್ಲಿ ವಾಸನೆ ಮಾಡ್ತೀನಿ.
ಇವಳು ಕಾರಲ್ಲಿ ವಾಮಿಟ್ ಮಾಡ್ಕೊಂತಾಳೆ. ಅಂದ್ರೆ ಬೆಳಗ್ಗೆ ಟೈಮ್ ಮಾತ್ರ ನಾವು ಜರ್ನಿ ಮಾಡ್ತಾ ಇರುವಾಗ ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಹಂಗಾಗಿ ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲೇ ಕರ್ಕೊಂಡು ಹೋಗೋದು ಅವಳನ್ನ, ಬೆಳಗ್ಗೆ ಟೈಮ್ ಎಲ್ಲರೂ ಜರ್ನಿ ಮಾಡ್ತಾ ಇದೀವಿ ಅಂದ್ರೆ. ಆದ್ರೂ ಇವತ್ತು ಹಠ ಮಾಡ್ತಿದ್ದಾಳೆ, ನನಗೆ ಡಿಟಾಕ್ಸ್ ಡ್ರಿಂಕ್ ಕೊಟ್ಟಿಲ್ಲ ನೀವು ಅಂತ. ಯಾಕಂದ್ರೆ ಅವಳಿಗೂ ಅಭ್ಯಾಸ ಆಗ್ಬಿಟ್ಟಿದೆ ಕುಡ್ದಿದ್ದು. ಅಲ್ಲೇ ನೀನ್ ವಾಂತಿ ಮಾಡಿದ್ರೆ ಅಲ್ಲೇ ನಿಲ್ಸ್ಬಿಟ್ಟು ನಾವು ನಿನ್ನ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ಕುಡಿದ್ಯಾ?
ಸುಮ್ಮ ಕೊಡಿ ಇವಾಗ ಬಟ್ಟೆ ಮೇಲೆ ಚೆಲ್ಲಿದ್ರೆ ಏನಿದು ಆಲೆ ಕಲರು.
ಮುಳುಗಿಸ್ಕೊಂಡಿದ್ದಾಳೆ ಬಂದು.
ಇನ್ನು ಹನಿನೂ ಕರೆದ್ಬಿಟ್ಟು ಕೂರಿಸ್ಕೊಂಡೆ. ಸುಮ್ಮನೆ ಕುತ್ಕೋಬೇಡ ಒಬ್ಬಳೇ, ಇನ್ನೂ ಸ್ವಲ್ಪ ನೀನು ರಿಲ್ಯಾಕ್ಸ್ ಆಗಲ್ಲ, ಬಾ ಇಲ್ಲಿ ನನ್ನ ಜೊತೆ ಕುತ್ಕೊಂಡು ಮಾತಾಡುವಂತೆ ಅಂತ ಕರೆದಿಟ್ಕೆ ಬಂದಳು. ಯಾಕಂದರೆ ಬೆಳಗ್ಗೆ ಅವಳಿಗೆ ಮೆಡಿಷನ್ ಎಲ್ಲ ತಿಂದಿರ್ತಾಳಲ್ವ, ಅವಳಿಗೆ ಕಂಪ್ಲೀಟ್ ನಿದ್ದೆ ಆಗಬೇಕು. ಇಲ್ಲಾಂದರೆ ಅವಳು ಸ್ವಲ್ಪ ಡಲ್ಲಾಗಿರ್ತಾಳೆ. ಅಂದರೆ ಒಂದು 2 ಅವರ್ 3 ಅವರ್ ಕಳೆಯೋವರೆಗೂ ಆಗದೇ ಥರ ಇರ್ತಾಳೆ. ಯಾಕೆ ಹನಿ ಡಲ್ಲಾಗಿದೆಯಾ, ಹೋಗೋದು ಬೇಡವಾ, ನೀನು ಆರಾಮಾಗಿದೆಯಾ ತಾನೇ ಅನ್ನೋಷ್ಟೊತ್ತಿಗೆ, ಏ ಇಲ್ಲಮ್ಮ ಪರವಾಗಿಲ್ಲ, ನಾನು ಆರಾಮಾಗೇ ಇದ್ದೀನಿ, ನಾನು ಹಾಸ್ಪಿಟ್ಲಿಗೆ ಹೋಗೋವಾಗಲೂ ಹಿಂಗೆ ತಾನೇ, ಆಮೇಲೆ ಸರಿ ಹೋಗ್ತೀನಿ ತಾನೇ ಅಂತ ಅನ್ನೋಷ್ಟೊತ್ತಿಗೆ, ಸರಿ ನಡೀಪ ಹೊರಡೋಣ, ಇನ್ನೇನು ಟೈಮ್ ಆಯಿತು ಅಂಥೇಳಿ ನಾವು ಕೂಡ ಹೊರಟ್ವಿ. ಆಲ್ರೆಡಿ 7 ಗಂಟೆ ಆಗೇ ಹೋಯಿತು. ನಾವು ಎಷ್ಟೇ ಬೇಗ ಇದ್ರೂ ಮಕ್ಕಳಿರೋ ಮನೇಲಿ ಏನೋ ಅದು ಇದು ಕೆಲಸ ಅನ್ನೋಷ್ಟೊತ್ತಿಗೆ ಲೇಟ್ ಆಗೇ ಬಿಡುತ್ತೆ. ಇನ್ನು ಅವಳು ಕೂಡ ಹನಿ ಮಾತ್ರೆ ಟ್ಯಾಬ್ಲೆಟ್ಸ್ ಎಲ್ಲನೂ ತನಗೆ ಒಂದು ಬ್ಯಾಗ್ ಮಾಡ್ಕೊಂಡಿದ್ದಾಳೆ, ಅದರಲ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ಲು. ಸಿರಪ್ಗಳು ಟ್ಯಾಬ್ಲೆಟ್ಗಳು ಯಾವುದಕ್ಕೂ ನಾನು ಫೋರ್ಸ್ ಮಾಡಲ್ಲ. ಟೈಮ್ ಸರಿಯಾಗಿ ಅವಳಿಗೆ ಜ್ಞಾಪಿಸಿದ್ರೆ ತೊಗೊಳ್ತಾಳೆ. ಆದರೆ ಒಂದು ಮಾತನ್ನ 100 ಸತಿ ಹೇಳಬೇಕು, ಆವಾಗ ಕೆಲಸ ಮಾಡ್ತಾಳೆ, ಇಲ್ಲಾಂದರೆ ಮರ್ತೋಗ್ಬಿಡ್ತಾಳೆ. ಆ ಥರ ಅವಳು ಹನಿ. ಆದರೆ ಹನಿ ಹೇಗೆ ದೊಡ್ಡೋಳಾದ್ಲು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ನಿಜವಾಗ್ಲೂ ಅವಳಿಗೆ ಪ್ರಾಬ್ಲಮ್ ಇದ್ರೂ ನಮಗೆ ಅವಳು ಏನು ಕಷ್ಟ ಅನ್ನಿಸ್ತಾ ಇದೆ, ನಮಗೆ ಹಿಂಸೆ ಆಗ್ತಾ ಇದೆ ಅಂತ ಯಾವತ್ತೂ ಅನಿಸಿರಲಿಲ್ಲ. ಆದರೆ ಲಯ ಹಾಗಲ್ಲ, ಒಂದು ಸೆಕೆಂಡು ನಿಲ್ಲಲ್ಲ, ಅಷ್ಟು ತೀಟೆ.
ಕೆಳಗಡೆ ಇಳಿದು ಬಂದ್ಲು ಅಂದರೆ ನೋಡಿ ಎಷ್ಟು ಸುತ್ತಾಡ್ತಾ ಇದ್ದಾಳೆ ಅಷ್ಟು ಬೇಗ, ಆ ಕಾರ್ ತೆಗಿಯೋಷ್ಟು ಗ್ಯಾಪಲ್ಲೇ. ಅಷ್ಟು ತೀಟೆ ನಮ್ಮ ಲಯ ಅಂತಲೇ ಹೇಳ್ಬೋದು. ಆದರೆ ಚುರುಕು, ತುಂಬ ಚುರುಕು. ಹನಿ ಒಂಥರ ಇದ್ಲು ಅವಳು ಹೇಳೋಕ್ಕೆ ಆಗಲ್ಲ. ಈ ಕಡೆ ಪೆದ್ದಿ ಥರ ಇದ್ದಾಳೆ ಅಂತಲೂ ಅನಿಸ್ತಾ ಇರಲಿಲ್ಲ. ಈ ಕಡೆ ಹೆಂಗಂದರೆ ನಾನಾಯಿತು, ನನ್ನ ಕೆಲಸ ಆಯಿತು, ಅಪ್ಪ ಅಮ್ಮ ಆಯಿತು ಅನ್ನೋ ಥರ ಸೈಲೆಂಟಾಗಿರೋಳು. ಹೇಳಿದ ಮಾತು ಕೇಳೋಳು, ತುಂಬ ಚುರುಕಾಗಿಯೂ ಕೂಡ ಇದ್ಲು. ಲಯ ಹಾಗಲ್ಲ, ಅವಳು ಮಲ್ಟಿ ಪರ್ಪಸಸ್ ಅಂತಲೇ ಹೇಳ್ಬೋದು. ಈ ಚಿಕ್ಕ ಮಕ್ಕಳೇ ಹಾಗೇನೋ ಗೊತ್ತಿಲ್ಲ. ಇನ್ನು ನಾನು ಹೋಗ್ತಾ ದಾರಿಲೇ ಹೂವು ಎಲ್ಲ ತೊಗೊಂಡೆ, ಅಲ್ಲಿ ಹಾರ ಹಾಕೋಣ ಅಂಥೇಳಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ನಮ್ಮನೆ ಹತ್ರನೇ ಮಾರ್ತಾ ಇರ್ತಾರೆ. ಇನ್ನು ಅಲ್ಲಿ ಹೋಗಿ ತಗೊಳ್ಳೋದೇನು, ಮನೆ ಹತ್ರನೇ ಹೂವಿನ ಮಾರ್ಕೆಟ್ ಇದೆ ಅಲ್ವಾ ಅಂಥೇಳಿ ಅಲ್ಲಿ ತೊಗೊಂಡು ಹೊರಟ್ವಿ. ಜರ್ನಿ ತುಂಬಾ ಚೆನ್ನಾಗಿತ್ತು. ವೆದರು ಕೂಡ ಯಾವ ಥರ ಇತ್ತಂದರೆ ಮಳೆ ಸ್ವಲ್ಪ ಹನಿ ಬೀಳೋ ಥರ, ಸ್ವಲ್ಪ ಮೋಡ, ಆವಾಗವಾಗ ಸ್ವಲ್ಪ ಸ್ವಲ್ಪ ಬಿಸಿಲು ಕೂಡ ಇಣುಕ್ ನೋಡ್ತಾ ಇತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಜರ್ನಿ, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡ್ತಾಯಿದ್ರು. ಹನಿ ಸಿಟಿ ದಾಟೋವರೆಗೂ ಸ್ವಲ್ಪ ಮಲ್ಕೊಂಡೇ ಇದ್ಲು. ಸಿಟಿ ದಾಟಿದ ತಕ್ಷಣವೇ ಎದ್ಬಿಟ್ಟು ಎಲ್ಲ ನೋಡ್ತಾ ಇದ್ಲು. ಲಯನ್ ಅಂತೂ ಎರಡು ಹತ್ರ ನಿಲ್ಲಿಸಿದ್ದೀವಿ, ಯಾಕಂದರೆ ಅಲ್ಲಿ ಎಳ್ನೀರು ಕುಡಿಸಿದ್ವಿ, ವಾಮಿಟ್ ವಾಮಿಟ್ ಅಂತ ಇದ್ದಾಳೆ ಅಂಥೇಳಿ. ನೀರು ಕುಡಿಸ್ಬಾರ್ದಾಗಿತ್ತು, ನಾವು ಎಳ್ನೀರನ್ನ ಕುಡಿಸಿದ್ವಿ. ಅವಳು ಆಸೆಯಿಂದ ಒಂದು ಎಳ್ನೀರು ಫುಲ್ ಕುಡಿದ್ಬಿಟ್ಲು. ಅದನ್ನೆಲ್ಲನೂ ವಾಮಿಟ್ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಲು. ನಾನು ನೀರು ಎಳ್ನೀರು ವಾಂತಿ ಮಾಡಲ್ಲ ಅಂದ್ಕೊಂಡೆ, ಆದರೆ ಮಾಡಿಬಿಟ್ಲು.
10:30ಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇತ್ತು ಗೂಗಲ್ ಮ್ಯಾಪಲ್ಲಿ ಮನೆ ಬಿಡುವಾಗ. ಇವಾಗ ಆಲ್ರೆಡಿ 10 ಗಂಟೆ ಆಯಿತು. ಆದರೆ ಒಂದು ಸ್ವಲ್ಪ ಅಲ್ಲಿ ಪೂಜೆ ಸಾಮಾನೆಲ್ಲ ತಗೊಳಕ್ ನಿಲ್ಸಿದ್ವಿ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಇನ್ನು ಎಷ್ಟು 1 ಕಿಲೋಮೀಟರ್ ಇದೆಯಾ?
3.
ಇನ್ನು 3 ಕಿಲೋಮೀಟರ್ ಇದೆಯಂತೆ. ಆದರೆ ಬರೋ ದಾರಿ ಮಾತ್ರ ಸೂಪರ್ ಆಗಿತ್ತು. ನನಗಂತೂ ನಮ್ಮ ಊರಲ್ಲಿ ನಮ್ಮ ಊರಿಗೆ ಹೋಗ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಅದು ಸ್ವಲ್ಪ ಕಾಡು ಥರ ಇದೆ. ಆಮೇಲೆ ಅಲ್ಲಿ ಘಮ, ಹೂವಿಂದು ಕಾಡು ಹೂವು ಎಲ್ಲ ಇರುತ್ತಲ್ಲ, ಅದ್ರ ಘಮ, ಆ ಹಳ್ಳಿದು ಒಂದು ಪರಿಮಳ ಚೆನ್ನಾಗಿರುತ್ತಲ್ವ, ಆ ಥರ ಫೀಲ್ ಆಗ್ತಾ ಇತ್ತು. ಅಲ್ಲಿ ನೋಡೋದು ಏನು, ನಾನು ಎಲ್ಲೋ ನವಿಲು ಬಂದಿದೆ ಅನ್ಕೊಂಡೆ.
ಅಲ್ಲಿ ಮುಂಗ್ಸಿ.
ಮುಂಗ್ಸಿ ಹೋಗ್ತಾ ನನ್ನ ಕ್ಯಾಮ್ರಾದಲ್ಲಿ ಬ್ಯಾಕ್ ಮಾಡೋಕ್ಕಾಗಲ್ಲ.
ಮುಂಗುಸ್ ಮುಂಗುಸ್ ಹೋಯ್ತೀನಿ.
ಮುಂಗುಸಿ ಎಲ್ಲ ಓಡಾಡ್ತಾ ಇದೆ ರೋಡಲ್ಲೇ. ನವಿಲುಗಳಿರುತ್ತೆ ತುಂಬ.
ಅಲ್ಲಿ ನೀನು ನೋಡ್ದ?
ಹ್ಞೂ, ನೋಡ್ದೆ.
ಮುಂಗುಸ್ ಮುಂಗುಸ್.
ಸಾವಂತದುರ್ಗ ಬೆಟ್ಟಕ್ಕೆ ಸುಮಾರು ಜನ ಬರ್ತಾರೆ ಬೆಂಗಳೂರಿಂದನೂ. ನಾವು ಬಂದು ಸುಮಾರು ವರ್ಷ ಆಯಿತು. ಹನಿ ಚಿಕ್ಕವಳಿದ್ದಾಗ ಬಂದಿದ್ದು, ಬರೋಕ್ಕೆ ಆಗ್ತಾ ಇರಲಿಲ್ಲ. ಕೆಲಸ, ಹಾಸ್ಪಿಟಲ್ಲು, ಇದೇ ಜಂಜಾಟದಲ್ಲೇ ಇದ್ವಿ. ಫೈನಲಾಗಿ ಇವತ್ತು ಬರೋ ಥರ ಆಗಿದೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬರೋದಕ್ಕೂ ಟೈಮ್ ಅನ್ನೋದು ಬರಬೇಕಲ್ವಾ, ಹಂಗಾಗಿ ಇವಾಗ ನಮ್ಮ ಟೈಮು ಬಂದಿದೆ. ಆದರೆ ತುಂಬ ಖುಷಿ ಆಗ್ತಾ ಇದೆ ಈ ರೋಡಲ್ಲೆಲ್ಲ ಹೋಗೋಕ್ಕೆ, ಆ ಗ್ರೀನರಿ ನೋಡೋದಕ್ಕೆ. ಇವ್ರು ಅಂತ ಇದ್ರು, ಇಲ್ಲೇ ಒಂದು ಫಾರ್ಮ್ ಹೌಸ್ ತಗೊಂಡು ಸೆಟ್ಲ್ ಆಗ್ಬಿಡೋಣ, ಅಷ್ಟು ಚೆನ್ನಾಗಿದೆ ಅಂತ.
ನಾವು ಅನ್ಕೊಂಡ್ರೆಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಅವ್ರು ಅನ್ಕೋಬೇಕು, ನಮ್ಮನ್ನು ಕರ್ಸ್ಕೋಬೇಕು ಅಂತ, ಆವಾಗಲೇ ಆ ಕಡೆ ಹೋಗೋಕ್ಕಾಗಲ್ಲ.
ಹೌದು, ಇನ್ನೇನು ರೀಚ್ ಆಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಆದರೆ ಚೆನ್ನಾಗಿದೆ ರೋಡ್ ಮಾತ್ರ, ತುಂಬ ಚೆನ್ನಾಗಿದೆ.
ಸಾವನದುರ್ಗ ಮೀಸಲು ಅರಣ್ಯ ಪ್ರದೇಶ. ಈಗ ಏನಾದ್ರು ಸಿಗ್ಬೋದು ನೋಡ್ರಿ. ಹುಲಿ, ಚಿರತೆ, ಸಿಂಹ, ಕರಡಿ. ಇವಾಗ ಫಾರೆಸ್ಟ್ ಸ್ಟಾರ್ಟ್ ಆಗಿದೆ.
ಅಲ್ಲೂ ಫಾರೆಸ್ಟ್ ಇತ್ತಲ್ವಾ, ತುಂಬ ಚೆನ್ನಾಗಿತ್ತು. ಹನಿ ತುಂಬ ಎಂಜಾಯ್ ಮಾಡ್ಕೊಂಡು ನೋಡ್ತಿದ್ದಾಳೆ ಲಯನೇ. ಪಾಪ ವಾಮಿಂಟ್ ಲಯಾಗೆ. ಎಳ್ನೀರು ಕುಡ್ಸಿದ್ವಿ.
ಲಯ ಕಾಡು, ಲಯ ಕಾಡು,
ನೋಡಿ, ಇಲ್ಲಿ ಬೋರ್ಡ್ ಹಾಕಿದೆ ನೋಡು.
ಆನೆ ಆನೆ ಎಲ್ಲ ಇರುತ್ತೆ.
ಕಾಡು, ಆನೆ ಎಲ್ಲ ಬರ್ತಂತೆ.
ಅನಿಮಲ್ ಕ್ರಾಸಿಂಗ್ ಇರುತ್ತೆ, ಹುಷಾರು.
ಎಲ್ಲಿ?
ಅಂದ್ರೆ ದಾಂಡದ
ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಅನಿಮಲ್ ಹೋಗ್ತಿದೆ ಇಲ್ಲಿ.
ಇದೇ ಕಾಡು.
ನವಿಲು, ನವಿಲು.
ಕಾಡು ಕಾಡು ಕಾಡು.
ಕೀಪ್ ವಾಚಿಂಗ್, ಏನಾರು ಕಾಣಿಸ್ರೆ ಹೇಳ್ರಿ. ನವಿಲು, ಜಿಂಕೆ, ಕರಡಿ ಯಾವ ಕಾಣಿಸುತ್ತೆ
ಏ ಇರುತ್ತೆ ಇಲ್ಲಿ ಆನೆ.
ನೋಡ್ತಾ ಇರು ಹಂಗೆ. ನೀ ಲಯ ನೋಡ್ತಾ ಇರು.
ಹಾ,
ಎಲಿಫೆಂಟ್ ಎಲ್ಲ ಬರುತ್ತಲ್ಲ ಯಾ.
ಅಂದ್ರೆ ಇವಾಗ ಬರಲ್ಲ, ಬಟ್ ಓಡಾಡುತ್ತೆ ಅದು. ನಾವು ಏನಾರ ಅರ್ಲಿ ಮಾರ್ನಿಂಗು ಆ ಥರ ಬಂದಾಗ.
ಇನ್ನು 2 ಕಿಲೋಮೀಟ್ರು, 3 ಕಿಲೋಮೀಟ್ರು.
ಸಾಯಂಕಾಲದ ಹೊತ್ತು ಬಂದ್ರೆ ಮಲ್ಕೊಂತಾರೆ.
ದಾರಿ ಅದೆಲ್ಲ ಬಾರಿ ಹಣ್ಣು ಅಂತ ತಿಂತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಅಚ್ಚು ಅದು ಮರ ಅದು. ನೀನು ತಿಂದಿದ್ಯಾ?
ಗೊತ್ತಿಲ್ಲ.
ನಾವು ತಿಂತಾ ಇದ್ವಿ.
ಏನೇನೇನೇನೋ ತಿಂದ್ಬಿಟ್ಟಿದ್ದೀವಿ, ಹೆಸರುಗಳು ಗೊತ್ತಿಲ್ಲ.
ನಮ್ಮೂರಲ್ಲಿ ಅದಕ್ಕೆ ಬಾರಿ ಹಣ್ಣು ಅಂತಾರೆ. ಜಿಂಕೆ ಮತ್ತೆ ನವಿಲೆಲ್ಲ ಕಾಣಿಸುತ್ತೆ ಲಯ. ಒಂದೊಂದ್ಸತಿ ನವಿಲು ಬರುತ್ತೆ.
ಇದೆ.
ನೋಡಿ, ಇಲ್ಲಿ ಕರಡಿ ಫೋಟೋ.
ಅಡ್ಡಿಲ್ಲ.
ಕರಡಿ.
ಕರಡಿ ಇರುತ್ತೆ, ಕಾಡು ಪ್ರಾಣಿಗಳೆಲ್ಲ. ಆನೆ ಅಂತೂ ಪಕ್ಕಾ ಇರುತ್ತೆ ಇಲ್ಲಿ.
ಸೌಂಡ್ ನೋಡಿ.
ಆ ಸೌಂಡ್ ಎಲ್ಲ ಪಕ್ಷಿದು.
ನಾವು ರೀಚ್ ಆಗೋಷ್ಟೊತ್ತಿಗೆ 10 ಗಂಟೆ ಮೇಲೆ ಆಗೋಯ್ತು. ಹನಿಗೆ 9:30 9 ಗಂಟೆಗೆಲ್ಲ ಔಷಧಿ ಕೊಡಬೇಕಾಗಿತ್ತು. ಆದರೆ ಅವಳು ಕುಡಿ ಹನಿ, ಸಿರಪ್ ಕುಡ್ಬಿಟ್ಟು ನೀನು ತಿಂಡಿ ತಿನ್ಕೊ, ನಾವು ಸ್ವಲ್ಪ ಲೇಟಾಗಿ ತಿನ್ಕೊಳ್ತೀವಿ ಅಂದ್ರೂ ಕೇಳ್ತಾ ಇರಲಿಲ್ಲ. ಇಲ್ಲ, ನಾನು ನಿಮ್ಮ ಜೊತೆಲೇ ತಿಂಡಿ ತಿನ್ನಬೇಕು, ನಾನು ಲೇಟಾಗೆ ಔಷಧಿ ಕುಡಿತೀನಿ ಅಂತೇಳಿ ಇವತ್ತು 9:45ಗೆ ಔಷಧಿ ಕುಡಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ ಬಾ, ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆಲ್ಲ ದರ್ಶನ ಮುಗಿಯುತ್ತೆ ಅಂತೇಳಿ ದರ್ಶನ ಮಾಡ್ಕೊಳಕ್ಕೆ ಹೊರಟ್ವಿ. ಹೋಗೋಕ್ಕೂ ಮುಂಚೆನೇ ಅಲ್ಲಿ ಲಯಾಗೆ ಮೇಕೆ ಮರಿ ಕಾಣಿಸ್ಬಿಡ್ತು. ಬಿಡ್ತಾನೇ ಇಲ್ಲ, ನಾನು ಬರಲ್ಲ, ನೀವು ಹೋಗಿ, ನನ್ನ ಫ್ರೆಂಡ್ಸ್ ಎಲ್ಲ ಆಮೇಲೆ ಓಡೋಗ್ಬಿಡ್ತಾರೆ ನನ್ನ ಬಿಟ್ಟು ಅಂತೇಳಿ ಅದ್ರ ಹತ್ರನೇ ನಿಂತಿದ್ಲು. ಅವಳನ್ನ ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾಯಿತು. ಇಲ್ಲ, ನಿನಗೋಸ್ಕರ ವೇಟ್ ಮಾಡ್ತಾರೆ ಬಾ, ಒಳಗಡೆ ಹೋಗ್ಬಿಟ್ಟು ಬರೋಣ, ಸ್ವಾಮಿ ನೋಡ್ಕೊಂಬರೋಣ ಅಂತೇಳಿ ಕರ್ಕೊಂಡು ಹೋದರೆ ಒಂದು ನಿಮಿಷ ಸುಮ್ಮನೆ ಇರಲ್ಲ, ಅಷ್ಟು ತೀಟೆ. ಆ ಸಂಧಿ ಈ ಸಂಧಿ ಅಂತ ದೂರ್ತಾನೆ ಇರ್ತಾಳೆ. ನಿಜವಾಗ್ಲೂ ನಾನು ಒಬ್ಬೊಬ್ಬಳೇ ಅವಳನ್ನ ಎಲ್ಲೂ ಕರ್ಕೊಂಡು ಓಡಾಡಲ್ಲ ಇದೇ ಕಾರಣಕ್ಕೇ. ನಮ್ಮ ಲಯ ಸಿಕ್ಕಾಪಟ್ಟೆ ತೀಟೆ, ಅದರಲ್ಲಿ ಹನಿ ಹೆಂಗೆ ದೊಡ್ಡೋಳಾದ್ಲು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಸಾಫ್ಟಾಗಿ ಅಷ್ಟು ನೀಟಾಗಿ ಇರೋಳು ಅವಳು, ನಾವು ಹೇಳಿದ ಮಾತೆಲ್ಲ ಕೇಳೋಳು. ಆದರೆ ಲಯ ಅಬ್ಬಬ್ಬಾ, ನಾನು ಎಲ್ಗಾರ ಹೊರಗಡೆ ಹೋದರೆ 90% ನಿಗಾ ಅವಳ ಮೇಲೆ ಇಡಬೇಕಾಗುತ್ತೆ. ಹಂಗಾಗಿ ಅವಳನ್ನ ಕರ್ಕೊಂಡು ಹೋಗಲ್ಲ. ಅಚ್ಚು ಇದ್ದರೆ ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ತಿಂಡಿ ತಿನ್ನೋಕ್ಕೂ ನಾನು ಒಂದು ಯಾವ್ದಾದ್ರು ಮರದ ಕೆಳಗಡೆ ಕುತ್ಕೊಂಡು ನಿಧಾನಕ್ಕೆ ಆರಾಮಾಗಿ ತಿನ್ನೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಅಲ್ಲಿ ಸಿಕ್ಕಾಪಟ್ಟೆ ಕೋತಿ, ಹಣ್ಣು ಕಾಯಿನೂ ತೊಗೊಂಡು ಹೋಗೋಕ್ಕೂ ಬಿಡ್ತಾಯಿಲ್ಲ. ಅದನ್ನ ನಾನು ಬ್ಯಾಗಲ್ಲಿ ಹಾಕೊಂಡು ಬಚ್ಚಿಕೊಂಡು ತೊಗೊಂಡೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬಂದ್ವಿ. ಆದರೆ 1 kg banana ಸಪ್ರೇಟಾಗಿ ತೊಗೊಂಡಿದ್ವಿ ಅಲ್ಲಿ ಕೋತಿಗಳಿಗೆ ಕೊಡೋಣ ಅಂತಲೇ ಅಂತ ಹೇಳಿ. ಅದನ್ನು ಲಾಸ್ಟಲ್ಲಿ ಕೊಟ್ಟಿದ್ದೀವಿ. ಅದು ನಾನು ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗಿದ್ದೀನಿ ಆ ಖುಷಿಗೆ. ಇನ್ನು ಸಿಕ್ಕಿದ ಜಾಗದಲ್ಲಿ ತಿನ್ರಮ್ಮ, ಇಲ್ಲಿ ಕೋತಿಗಳಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಅಲ್ಲೇ ರೋಡ್ ಪಕ್ಕನೇ ಒಂದು ಮರ ಇತ್ತು, ಆದರೆ ಕುತ್ಕೊಳ್ಳೋಕ್ಕೆ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಲ್ಲಿ. ಹಂಗಾಗಿ ನಿಂತ್ಕೊಂಡು ತಿಂತಾಯಿದ್ದೀವಿ.
ಅನೀಜಿ ಪಲಾವ್ ಚೆನ್ನಾಗಿದೆಯಾ? ಖಾರನಾ? ಆ ಮಾಡ್ಕೊಳಯ್ಯ. ಕೋತಿಗಳ ಕಾಟದಿಂದ ನಿಂತ್ಕೊಂಡು ತಿನ್ನೋ ಥರ ಆಯಿತು. ಅದು ನೋಡಿ, ಯಾವುದೋ ಒಂದು ಪಕ್ಷಿ.
ಅದು ನೋಡಲಿ, ಸಿಪ್ಪೆ ಇರೋದ್ ನಗ್ತೈತೆ.
ಇರು, ಸಿಪ್ಪೆ ಕೊಡ್ತೀನಿ ನಿನಗೆ. ಹೋಗ, ಬೀಳಿಸ್ತೀಯ.
ಇನ್ನು ದರ್ಶನನೂ ಚೆನ್ನಾಗಾಯಿತು, ಯಾಕಂದರೆ ಅಷ್ಟೊಂದು ರಶ್ ಇರಲಿಲ್ಲ, ಮೀಡಿಯಮಾಗಿ ಜನ ಇದ್ದರು ಅಂತಲೇ ಹೇಳ್ಬೋದು. ಹಂಗಾಗಿ ಬೇಗ ಬೇಗ ಮುಗಿಸ್ಕೊಂಡು ಹೊರಟ್ವಿ. ಹೊರಡೋಕ್ಕೆ ಮುಂಚೆ ಬೆಟ್ಟ ನೋಡೋಣ ಅಂತ ಹೇಳ್ತಾಯಿದ್ರು ಮಕ್ಕಳು. ಹಂಗಾಗಿ ಹೋಗೋಣ ಅಂತೇಳಿ ಹೊರಟ್ರೆ ಅಲ್ಲಿ ನಿಂತ್ಕೊಂಡಿರೋರು ಇಲ್ಲ ಬಿಡೋಂಗಿಲ್ಲ, ಆನ್ಲೈನಲ್ಲಿ ಟಿಕೆಟ್ ಮಾಡಿದ್ರೆ ಮಾತ್ರ ಅಲ್ಲಿ ಬಿಡೋದು ಅಂತ ಹೇಳಿದ್ರು. ನಾವು ಬೆಟ್ಟ ಏನು ಹತ್ತಲ್ಲ, ಸುಮ್ಮನೆ ನೋಡ್ಕೊಂಡು ಬರ್ತೀವಿ ಅಂದ್ರೂ ಬಿಟ್ಟಿಲ್ಲ ಅವರು. ಯಾಕಂದರೆ ನಮ್ಗೆ ಬೆಟ್ಟ ಹತ್ತೋ ಪರಿಸ್ಥಿತಿಲೂ ಇರಲಿಲ್ಲ. ಲಯನ್ ಕರ್ಕೊಂಡು ಮತ್ತು ಹನಿ ನೋಡಿದ್ರೆ ಪೇಷೆಂಟು ಇನ್ನೆಲ್ಲಿ ಹತ್ತೋಕ್ಕಾಗುತ್ತೆ. ಹನಿ ಚಿಕ್ಕವಳಿದ್ದಾಗ ಬೆಟ್ಟ ಹತ್ತಿದ್ಲು, ಅದನ್ನ ಲಯ ಏಜಲ್ಲಿದ್ದಾಗ ಬೆಟ್ಟ ಹತ್ತಿದ್ಲು. ಅದನ್ನು ನಾವು ಮಾತಾಡ್ಕೋತಾ ಇದ್ವಿ, ಅವಾಗ ಅಷ್ಟು ಸ್ಟ್ರೆಂತ್ ಇದ್ದೆ ನೀನು ಬೆಟ್ಟ ಹತ್ತಿದ್ದೆ ಅಂತ. ಅದು ಫೋಟೋಸ್ ಎಲ್ಲ ಇತ್ತು, ಡಿಲೀಟ್ ಆಗಿಬಿಟ್ಟಿದೆ. ಮತ್ತು ಫೇಸ್ಬುಕ್ಕಲ್ಲಿದೆ, ಅದನ್ನು ಅವಳಿಗೆ ಬಂದಮೇಲೆ ತೋರಿಸ್ತಾ ಇದ್ದೆ, ನೋಡಿ ಇದೇ ನೀನು ಇದೇ ಬೆಟ್ಟನೇ ನೀನು ಹತ್ತಿದ್ದು ಅಂಥೇಳಿ. ಇನ್ನೇನು ಮಾಡೋದು, ಅಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಟ್ಬಿಡೋಣ ಅಂಥೇಳಿ ನಾವು ಮನೆ ಕಡೆ ಹೊರಟ್ವಿ. ಬರೋವಾಗ ಒಂದು ದೊಡ್ಡದು ಆಂಜನೇಯ ಸ್ಟ್ಯಾಚು ಇತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಆಂಜನೇಯಂದು ಅಂಥೇಳಿ.
ರೋಡಲ್ಲಿ ಜರ್ನಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಕಾಡು ದಾಟೋವರೆಗೂ ಚೆನ್ನಾಗಿ ಖುಷಿ ಖುಷಿಯಾಗಿ ಕಾಡೆಲ್ಲ ನೋಡ್ತಾಯಿದ್ರು. ಕಾಡು ದಾಟದ ಮೇಲೆ ಆಗಲೇ ಅವ್ರಿಗೆ ನಿದ್ದೆ ಮಂಪ್ರು ಎಳಿತಾ ಇತ್ತು, ಸ್ವಲ್ಪ ಮಲ್ಕೊಂಡ್ರು. ಇನ್ನು ಊಟದ ಟೈಮ್ ಆಗಿದೆ, ಊಟ ಮಾಡ್ಕೊಂಬಿಡು ಹನಿ, ನೀನು ಮೆಡಿಷನ್ ತಿನ್ನಬೇಕು ಅಂತ ಹೇಳಿದೆ. ಅವಳು ಬೇಡ, ನನಗೆ ಊಟನೇ ಬೇಡ, ನಾನು ಸ್ವಲ್ಪ ಪಲಾವ್ ಜಾಸ್ತಿ ತಿಂದಿದ್ದೀನಮ್ಮ ಅಂತ ಹೇಳ್ತಾಯಿದ್ಲು. ಆದರೂ ಮೆಡಿಷನ್ ಖಾಲಿ ಹೊಟ್ಟೆಲಿ ತಿನ್ನಬಾರ್ದು, ಸ್ವಲ್ಪನಾದರೂ ತಿನ್ನು ಅಂದ್ರೂ ಕೇಳಿಲ್ಲ. ಒಂದು ಇಡ್ಲಿನಾದರೂ ತಿನ್ನು ಅಂದ್ರೂ ಕೇಳಲಿಲ್ಲ. ಇನ್ನು ಲಯ ಗೋಬಿ ಬೇಕೇ ಬೇಕು ಅಂತೇಳಿ ಹಠ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಲು. ಅಲ್ಲಿ ಪಕ್ಕದಲ್ಲಿ ತಿಂತಾಯಿದ್ರು, ಹಾಗಾಗಿ ಅವಳಿಗೆ ಹಠ ಶುರುವಾಯಿತು. ಇನ್ನು ನಮಗೂ ಅಷ್ಟೊಂದೇನು ಹಸಿವಿರಲಿಲ್ಲ, ಹಾಗಾಗಿ ಊಟ ಏನು ಬೇಡ, ಒಂದು ಕಾಫಿ ಕುಡ್ಕೊಂಬೇಡೋಣ ಅಂಥೇಳಿ ಕಾಫಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ಯಾಕಂದರೆ ನನಗೆ ಈ ಥರ ಜರ್ನಿ ಮಾಡಿದ್ರೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಒಂದು ಕಾಫಿ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಹಾಗಾಗಿ ಒಂದು ಟೈಮ್ ಕಾಫಿ ಕುಡಿದ್ರೆ ಏನಾಗಲ್ಲ ಅಂಥೇಳಿ ಕಾಫಿ ಕುಡ್ದೇ ಕುಡಿತೀನಿ. ಇನ್ನು ಗೋಬಿನ ಹನಿ ಒಂದು 4 ಪೀಸ್ ತಿಂದಳು. ಲಯ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ತಿಂತಾಯಿದ್ಲು. ಲಯಾಗೆ ಕೊಡಿಸ್ತಾ ಇರ್ತೀವಿ ಅವಾಗ ಇವಾಗಲಾದರೂ ಹೊರಗಡೆ ಹೋದಾಗ, ಆದರೆ ಹನಿಗೆ ಕೊಡಿಸ್ತಾನೆ ಇರಲಿಲ್ಲ. ಯಾಕಂದರೆ ಅವಳು 1.5 ವರ್ಷದವರೆಗೂ ಪಾಪ ಹೊರಗಡೆ ಫುಡ್ಡೇ ತಿಂದಿಲ್ಲ. ಹಾಸ್ಪಿಟಲ್ಗೆ ಹೋದರೆ ಮಾತ್ರ ಅದು ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ, ಸಮ್ ಟೈಮ್ ಖಾಲಿ ಆದರೆ ಮಾತ್ರ ಅಲ್ಲಿ ಒಂದು ಇಡ್ಲಿನೋ ಏನೋ ಒಂದು ಕೊಡಿಸ್ತಾ ಇದ್ದೆ. ಅದು ಬಿಟ್ಟರೆ ಅವಳು ಈ ಥರ ಇವಾಗ ಇವಾಗ ಹೊರಗಡೆ ಓಡಾಡ್ತಾ ಇದ್ದೀವಲ್ಲ, ಸ್ವಲ್ಪ ತಿಂತಾ ಇದ್ದಾಳೆ, ಅಡ್ಜಸ್ಟು ಆಗಿದೆ ಪರವಾಗಿಲ್ಲ. ಆದ್ರೂ ಸ್ವಲ್ಪ ಈ ಥರದ್ದು ಅವಾಯ್ಡ್ ಮಾಡೋದು ಒಳ್ಳೇದಂತಲೇ ಹೇಳ್ತೀನಿ.
ಇವಾಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮನೆಗೆ ಬರೋಷ್ಟೊತ್ತಿಗೆ 4 ಗಂಟೆ ಆಯಿತು. ನಾವು ಲೇಟ್ ಆಗುತ್ತೆ ಅಂದ್ಕೊಂಡ್ವಿ, ಪರವಾಗಿಲ್ಲ ಬೇಗನೆ ಬಂದ್ಬಿಟ್ವಿ. ಅಲ್ಲಿ ನಿಲ್ಲೇ ಇಲ್ಲ ನಾವು ಆ್ಯಕ್ಚುಲಿ. ಇನ್ನು ದರ್ಶನ ಮುಗಿಸ್ಕೊಂಡ್ವಿ. ಇನ್ನು ಬೆಟ್ಟ ಹತ್ತಕ್ಕೂ ಕೂಡ ಆನ್ಲೈನ್ ಟಿಕೆಟ್ ಮಾಡಬೇಕು ಅಂತ ಹೇಳಿದ್ರು. ನಮಗೇನು ಬೆಟ್ಟ ಹತ್ತೋ ಪ್ಲ್ಯಾನ್ ಇರಲಿಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೇನು ಅದು ಕ್ಯಾನ್ಸಲ್ ಆಯ್ತಲ್ವಾ ಅಂಥೇಳಿ ಸೀದಾ ಮನೆಗೆ ಬಂದ್ಬಿಟ್ವಿ. 4 ಗಂಟೆ ಆಗಿತ್ತಲ್ವ. ಇನ್ನು ಮಕ್ಕಳು ಕೂಡ ಬೆಳಗ್ಗೆ ಬೇಗ ಎದ್ದಿದ್ರಿಂದ ನಿದ್ದೆ ಮೂಡಲ್ಲೇ ಇದ್ದರು. ಹಾಗಾಗಿ ಅವ್ರು ಸ್ವಲ್ಪ ಹೊತ್ತು ಮಲಗಿದ್ರು. ಅಚ್ಚು ಕೂಡ ತುಂಬ ತಲೆನೋವು ಅಂತ ಗಾಡಿ ಓಡಿಸೋವಾಗ್ಲೇ ಹೇಳ್ತಾನೆ ಬರ್ತಾಯಿದ್ರು. ಅವ್ರಿಗೂ ಸ್ವಲ್ಪ ಹೆಡ್ ಮಸಾಜ್ ಮಾಡಿದೆ, ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದು ಕೇರ ಮಾಡ್ತಾ ಇದ್ದಾರೆ. ನಾನಿವಾಗ ಅಡುಗೆಗೆ ಬಂದಿದ್ದೀನಿ. ಇವತ್ತು ತೊಗರಿಕಾಳು ಉಪ್ಸಾರು ಮಾಡೋಣ ಅಂತೇಳಿ ಮೊನ್ನೆ ಮಾರ್ಕೆಟಿಂದ ತಂದಿದ್ನಲ್ವ, ಅದು ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನೇ ಇವಾಗ ಉಪ್ಸಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಇದು ನಾಟಿಕಾಯಿ ಅಂಥೇಳಿ ತೊಗೊಂಡೆ, ಚೆನ್ನಾಗಿದೆ ಕಾಳು ಕೂಡ ತುಂಬ ಗ್ರೀನ್ ಆಗಿದೆ. ಅದು ಒಂದೊಂದು ಚುಕ್ಕೆ ಚುಕ್ಕೆ ಬರುತ್ತೆ ನೋಡಿ ತೊಗರಿ ಕಾಳಲ್ಲೇ, ಅದು ಪಾರಮ್ ಅಂತ ನಾನು ಚಿಕ್ಕವಳಿದ್ದಾಗ ನಮ್ಮ ಅಮ್ಮ ಹೇಳ್ತಾ ಇದ್ರು. ಹಾಗಾಗಿ ಇದೆಲ್ಲ ಗ್ರೀನ್ ಆಗೇ ಇದೆ, ತುಂಬ ಚೆನ್ನಾಗಿದೆ ಕಾಳು. ಸಾಂಬಾರು ಯಾವ ಥರ ಆಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ಇನ್ನು ಸೀಸನ್ ಅಲ್ವಾ ಇವಾಗ ತೊಗರಿಕಾಯಿ ಸೀಸನು, ಹಾಗಾಗಿ ಸ್ವಲ್ಪ ತೊಗರಿಕಾಯಿನ ಜಾಸ್ತಿ ಬಳಸ್ಕೊಂಡು ಅಡುಗೆ ಮಾಡ್ತಾಯಿರ್ತೀನಿ. ತುಂಬ ರುಚಿಯಾಗಿರುತ್ತೆ. ಇದ್ರಲ್ಲಿ ಪಲ್ಯ ಮಾಡಿದ್ರೂ ಕೂಡ ಸಖತ್ತಾಗಿರುತ್ತೆ. ಊರು ಸೈಡು ರೊಟ್ಟಿಗೆಲ್ಲ ಇದ್ರ ಪಲ್ಯ ಮಾಡೋರು, ಹೊಲದಲ್ಲೇ ಬೆಳೀತಾ ಇದ್ರಲ್ವ, ವಾರದಲ್ಲಿ 2-3 ದಿನವೂ ಮಾಡಿಬಿಡೋರು, ಚೆನ್ನಾಗಿರ್ತಿತ್ತು. ಹಾಗಾಗಿ ನನಗೆ ಏನೇ ಒಂದು ಹಳ್ಳಿ ಸೊಗಡು ಊಟ ಮಾಡೋವಾಗಲೂ ನನಗೆ ಊರಲ್ಲಿ ಚಿಕ್ಕ ವಯಸ್ಸಲ್ಲಿ ತಿನ್ನೋದೇ ಜ್ಞಾಪನ ಆಗ್ತಾಯಿರುತ್ತೆ. ಆದ್ರೂ ಅವರಷ್ಟು ರುಚಿಯಾಗಿ ಮಾಡಲ್ಲ, ಯಾಕಂದರೆ ಅವ್ರು ಏನೂ ಹಾಕ್ತಾ ಇರಲಿಲ್ಲ, ಆದರೂ ನಿಜವಾಗ್ಲೂ ರುಚಿಯಾಗಿರ್ತಿತ್ತು. ನಾನಿವತ್ತು ಹೆಲ್ದಿಯಾಗಿದ್ದೀನಿ ಅಂದರೆ ಊರಲ್ಲಿ ತಿಂದಿರೋ ಫುಡ್ ಕಾರಣ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅನ್ನ ಸಮೇತ ಇರ್ತಾ ಇರಲಿಲ್ಲ ನಮ್ಮ ಮನೇಲಿ, ರೊಟ್ಟಿ ಮುದ್ದೆ ಈ ಥರನೇ ತಿನ್ನಬೇಕಾಗಿತ್ತು. ಆದರೆ ಇವಾಗ ಅನ್ನಿಸ್ತಾ ಇದೆ ಅದೆಲ್ಲ ಎಷ್ಟು ಹೆಲ್ದಿ ಫುಡ್ಸ್ ಆಗಿತ್ತು. ಈ ಸಿಟೀಲಿರೋರೆಲ್ಲ ಬ್ರೆಡ್ಡು ಬಿಸ್ಕೆಟು ಈ ಥರ ತಿಂತಾಯಿದ್ರು. ನಾವು ಅವ್ರನ್ನ ನೋಡಿಬಿಟ್ಟು ಓ ಅವರು ಶ್ರೀಮಂತರು ತಿಂತಾರೆ ಅಂತ ಅಂದ್ಕೊಳ್ತಾ ಇದ್ದೆ. ಇವಾಗ ನಿಜವಾದ ಶ್ರೀಮಂತರು ಯಾರು ಅನ್ನೋದು ಅರ್ಥ ಆಗ್ತಾಯಿದೆ ನನಗೆ. ಆದರೂ ಅವಾಗಿನ ಹೆಲ್ದಿ ಫುಡ್ ತಿಂದಿರೋದಕ್ಕೇ ನಮ್ಮಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು ಅಷ್ಟೊಂದು ಹೆಲ್ದಿ ಆಗಿದ್ದಾರೆ. ಈಗಲೂ ಅಮ್ಮ ಕೆಲಸ ಮಾಡ್ತಾರೆ ಹೊಲದಲ್ಲಿ. ಸ್ವಲ್ಪ ಕಾಲು ನೋವು ಅದು ಇದು ಅಂದೇ ಅಂತಾರೆ ಪಾಪ, ಅವರ ಎಕ್ಸ್ಪೀರಿಯೆನ್ಸಿಗೆ ಅಷ್ಟು ಕಡಿಮೆನೇ. ಇವಾಗ ನಮಗೇ ಕಾಲು ನೋವು, ಮಂಡಿ ನೋವು ಅದು ಇದು ಬರ್ತಾ ಇರುತ್ತೆ ಈಗ 30+ ಆದವ್ರಿಗೇ. ಇನ್ನು ಅವ್ರು ಇವಾಗ ಹೇಳೋದೇನು ನನಗೆ ದೊಡ್ಡದು ಅಂತ ಅನಿಸಲ್ಲ. ಆದರೆ ಆರೋಗ್ಯವಾಗಿದ್ದಾರೆ, ಯಾವುದೇ ಶುಗರು BP ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಅವ್ರ ಫುಡ್ ಕಾರಣ ಅಂತಲೇ ನಾನು ಹೇಳೋದು ಯಾವಾಗ್ಲೂ. ಯಾಕಂದರೆ ಇವಾಗಿನ ಪ್ರಿಸರ್ವೇಟಿವ್ ಫುಡ್ಡಿಗೆ ಬೇಗ ಮಕ್ಕಳು ಮೆಚ್ಯೂರ್ಡ್ ಆಗ್ತಾರೆ, ಬೇಗ ಎಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ. ಒಂದು ಸ್ವಲ್ಪ ಮೊಸರು ತಿಂದರೆ ಕೋಲ್ಡು, ಸ್ವಲ್ಪ ಮಜ್ಜಿಗೆ ಕುಡಿದ್ರೆ ಕೋಲ್ಡು, ಇನ್ನೂ ಒಂದು ಸ್ವಲ್ಪ ಗಾಳಿ ಚೇಂಜ್ ಆದರೆ ಕೋಲ್ಡು, ಇದೆಲ್ಲ ನಮ್ಮ ಫುಡ್ಗಳಿಂದ ಬರುತ್ತೆ ಅಂತಲೇ ನನ್ನ ಅನಿಸಿಕೆ. ಇನ್ನು ಕುಕ್ಕರಲ್ಲಿ ನಾನು ಆವಾಗಲೇ ತೊಗರಿಕಾಯಿ ಬೇಯಿಸೋಕೆ ಇಟ್ಕೊಂಡಿದ್ದಲ್ವ, ಒಂದು ಟೊಮೊಟೊನೂ ಕೂಡ ಹಾಕ್ಕೊಂಡಿದ್ದೆ. ಅದನ್ನು ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ ರಸಕ್ಕೆ ಅಂತ ಹೇಳಿ. ಇವಾಗ ಬೆಂದಿರೋ ತೊಗರಿಕಾಳನ್ನ ನಾನು ಸೋಸ್ಕೊಳ್ತಾ ಇದ್ದೀನಿ. ಆ ಸೋಸ್ಕೊಂಡಿರೋ ನೀರಲ್ಲೇ ನಾವು ಇವಾಗ ಉಪ್ಸಾರನ್ನ ಮಾಡ್ಕೊಳ್ಳೋದು. ಫಸ್ಟ್ನೇದಾಗಿ ನಾನು ಚಟ್ನಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜೀರಿಗೆ, ಆವಾಗಲೇ ಹುರಿದಿಟ್ಕೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಂದರೆ ಹಾಕ್ಕೊಬೋದು. ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಮಾಡ್ಕೊಬೇಕು, ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ಆದರೆ ಸಣ್ಣದಾಗಿದ್ದರೆ ಒಳ್ಳೇದಂತಲೇ ನನಗನ್ಸುತ್ತೆ. ಹಾಗಾಗಿ ನಾನು ಸ್ವಲ್ಪ ತುಂಬ ಸಾಫ್ಟಾಗೂ ಅಲ್ಲ, ಸ್ವಲ್ಪ ತರಿ ತರಿಯಾಗೂ ಇಲ್ಲ, ಆ ಥರ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲನೂ ಬೇಕಂದರೆ ಹಾಕ್ಕೊಬೋದು. ಬೆಲ್ಲ ಮಕ್ಕಳು ತಿನ್ನೋದೇ ಇಲ್ಲ ಖಾರನ ಅಂದಾಗ ಒಂಚೂರು ಹಾಕ್ಕೊಬೋದು. ನಾನು ಬೆಲ್ಲ ಏನು ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಇನ್ನು ಆವಾಗಲೇ ಸ್ವಲ್ಪ ಕಾಳು ಮತ್ತು ಟೊಮೊಟೊ ಎತ್ತಿಟ್ಕೊಂಡಿದ್ನಲ್ವ, ಅದೇ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಆ ನೀರಿಗೆ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಳನ್ನ ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ನೀರು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಈ ಥರ ನೀರನ್ನು ಕುದಿಸ್ಕೊಳ್ಳಲ್ಲ, ಹಾಗೆ ಮಾಡ್ಕೊಳ್ತಾರೆ. ನನಗೆ ಸ್ವಲ್ಪ ನೀರು ಕಡಿಮೆ ಅನಿಸಿತ್ತು, ತಣ್ಣೀರು ಹಾಕಿದ್ದೆ. ಇನ್ನು ತಣ್ಣೀರು ಹಾಕಿದ್ಮೇಲೆ ಕುದಿಸ್ಬೇಕು ಅದನ್ನು ಚೆನ್ನಾಗಿ, ಮತ್ತು ನೆಕ್ಸ್ಟ್ ಡೇನು ಕೂಡ ತಿನ್ಬೋದಲ್ವ, ಹಾಗಾಗಿ. ಇನ್ನು ಈ ಕಡೆ ಕಾಳುಗಳಿಗೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋಣ ಅಂಥೇಳಿ ಒಂದು ಬಾಣಲಿಗೆ ಸ್ವಲ್ಪ ಸಾಸಿವೆ ಎಣ್ಣೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಪನ್ನ ಬೇಯಿಸೋವಾಗಲೂ ಕೂಡ ಹಾಕ್ಕೊಂಡಿದ್ದೆ ನಾನು, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಬೇಯಿಸಿಟ್ಟಿರೋ ಕಾಳನ್ನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಫ್ರೈ ಮಾಡ್ಕೊಬಾರ್ದು, ಬೆಂದಾದಮೇಲೆ ಮತ್ತೆ ಅದು ರಬ್ಬರ್ ಥರ ಆಗಿಬಿಡುತ್ತೆ. ಸ್ವಲ್ಪ ನೀರೆಲ್ಲ ಖಾಲಿಯಾಗೋವರೆಗೂ ಮಾಡಿಕೊಂಡ್ರೆ ಸಾಕು. ಇನ್ನು ತುರಿದಿಟ್ಕೊಂಡಿರೋ ಕಾಯಿನೂ ಸ್ವಲ್ಪ ಹಾಕ್ಕೊಂಡು ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಯಾಕಂದರೆ ಕಾಯಿ ತುರಿ ಹಾಕಿರ್ತೀವಲ್ವ, ಅದಿಲ್ಲ ಅಂದರೆ ಹಸಿ ಹಸಿ ಅಂತ ಅನಿಸುತ್ತೆ, ಮತ್ತು ಬೇಗ ಹಳಸೋಗ್ಬಿಡುತ್ತೆ ಪಲ್ಯ ಸಪೋಸ್ ಉಳಿದ್ರೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಮುಚ್ಚಿ ಅದನ್ನು ಕೂಡ ಎತ್ತಿಟ್ಕೊಂಡು ಇನ್ನು ಮುದ್ದೆ ಮಾಡ್ಕೊಳ್ಳೋಣ ಅಂಥೇಳಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೇನು ನಾನು ವೀಡಿಯೋ ಫುಲ್ಲಾಗಿ ಹಾಕ್ತಾಯಿಲ್ಲ, ಯಾಕಂದರೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ಮುದ್ದೆ ಎಲ್ಲರಿಗೂ ಮಾಡೋಕ್ಕೆ ಬಂದೇ ಬರುತ್ತೆ. ನಾನು ಸ್ವಲ್ಪ ಡಿಫ್ರೆಂಟಾಗೇ ಮಾಡ್ತೀನಿ, ಆದರೆ ನೆಕ್ಸ್ಟ್ ಟೈಮು ನಿಮಗೆ ಅದನ್ನೇ ತೋರಿಸ್ತೀನಿ. ಯಾಕಂದರೆ ಮುದ್ದೆ ಮಾಡ್ಕೊಳ್ಳೋದನ್ನ ತೋರಿಸೋ ಅವಶ್ಯಕತೆ ಏನಿಲ್ಲ ಅಂದ್ಕೊಂಡು ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಈ ಉಪ್ಸಾರು ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಿಂಪಲಾಗೂ ಕೂಡ ಆಗುತ್ತೆ. ನನಗೇನೋ ಬೇಗ ಮಾಡಿದೆ ಅಂತ ಅನ್ನಿಸ್ತು. ಒಂದು ಅರ್ಧ ಗಂಟೆಗೆಲ್ಲ ಅಡುಗೆ ರೆಡಿಯಾಗೋಗ್ಬಿಡ್ತು. ಇನ್ನು ಅನ್ನನೂ ಕೂಡ ಸ್ವಲ್ಪ ಇತ್ತು, ಹಾಗಾಗಿ ಅನ್ನ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅನ್ನನ ಅವರು ತಿನ್ನಲೂ ಇಲ್ಲ, ಯಾಕಂದರೆ ಇದೇ ಮುದ್ದೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿತ್ತಲ್ವ, ಹಾಗಾಗಿ ನಂಗೆ ಅನ್ನ ಬೇಡ, ಇನ್ನೂ ಮುದ್ದೆ ಇದ್ದರೆ ಕೊಡಿ ಅಂಥೇಳಿ ಮುದ್ದೆನ ಹಾಕ್ಸ್ಕೊಂಡು ತಿಂತಾಯಿದ್ರು ಮಕ್ಕಳು ಕೂಡ. ಹನಿಗೆ ತುಂಬ ಇಷ್ಟ ಮುದ್ದೆ, ಹಾಗಾಗಿ ಹನಿ ಒಂದು ಮುದ್ದೆ ತಿಂದ್ಲು ಅಂದರೆ ಇನ್ನೇನು ಬೇಡ ಅವಳಿಗೆ. ಕಾಳು ಸ್ವಲ್ಪ ಹಾಕ್ಕೊಟ್ರೆ ತಿಂದ್ಬಿಟ್ಲು, ಇಷ್ಟಪಟ್ಟಲು ತುಂಬಾ. ಅವಳಿಗಿಷ್ಟ ಆಗಬೇಕು ನಮ್ಮ ಮನೇಲಿ ಅಡುಗೆ, ಆವಾಗ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಹಾಗಾಗಿ ತುಪ್ಪ ಅಂತೂ ಬೇಕೇ ಬೇಕು ನಮ್ಮ ಮನೇಲಿ. ತುಪ್ಪ ನಿಜವಾಗ್ಲೂ 1 ಲೀಟ್ರ್ ತುಪ್ಪ ಖಾಲಿ ಮಾಡ್ತೀವಿ, ಅದು ಇದೇ ಕಾರಣಕ್ಕೆ. ಮುದ್ದೆಗೆ ತುಪ್ಪ ಇದ್ರೇ ತುಂಬ ಇಷ್ಟ ಆಗುತ್ತೆ. ಇನ್ನು ವಾಯ್ಸ್ ಓವರ್ ಅದು ಹೇಗೆ ಕೊಟ್ಟಿದ್ದೀನೋ ಗೊತ್ತಿಲ್ವಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಮತ್ತೆ ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ವ್ಲಾಗ್ನೂ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ.